ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಆರ್ಥಿಕವಾಗಿ ಸಬಲರಾಗಲು ಸಹಕಾರಿ. ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆ ಕಾರ್ಯಕ್ರಮ ಕೈವಾರದಲ್ಲಿ. ಚಿಂತಾಮಣಿ ಪ್ರಧಾನಿ ಮೋದಿ ನಡೆನುಡಿಯಿಂದಾಗಿ ವಿಶ್ವ ಕಂಡ ಶ್ರೇಷ್ಠ ನಾಯಕರಾಗಿದ್ದು, ದೇಶವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಿಗೆ ಸಮಾನವಾಗಿ ನಿಲ್ಲಬೇಕೆಂಬ ನಿಟ್ಟಿನಲ್ಲಿ ಅವಿರತವಾಗಿ ಶ್ರಮಿಸುತ್ತಿದ್ದಾರೆಂದು ಕೇಂದ್ರ ಆಹಾರ ನಿಗಮ ಮಂಡಳಿ ಸದಸ್ಯ ಹಾಗೂ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಅಭಿಪ್ರಾಯಪಟ್ಟರು. ತಾಲೂಕಿನ ಕೈವಾರ ಗ್ರಾಮದ ಶ್ರೀ ಯೋಗಿ ನಾರಾಯಣ ಮಠದ ಅವರ ಸಮೀಪ ನಡೆದ ವಿಕಸಿತ ಭಾರತ ಸಂಕಲ್ಪ ರಥಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿ, ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಯಾವುದೇ ಜಾತಿ, ಧರ್ಮ, ಪಕ್ಷದ ಭೇದವಿಲ್ಲದೆ ಎಲ್ಲ ಪಕ್ಷಗಳ ಜನತೆ ಪಡೆದುಕೊಳ್ಳುತ್ತಿದ್ದು, ಯಾವುದೇ ಪಕ್ಷದವರು ಮೋದಿ ಜೊತೆ ಹೋಗಬಹುದು, ಬರಬಹುದು. ಖಾಸಗಿ ಆಸ್ಪತ್ರೆಗಳಿಗೆ ಹೋದರೆ ಬಡಜನರಿಗೆ ಸುಲಿಗೆ ಮಾಡುತ್ತಿದ್ದಾರೆಂದು ಗಮನಿಸಿ ಕೇಂದ್ರ ಸರ್ಕಾರ ದೇಶದ ಎಂಬತ್ತು ಕೋಟಿ ಜನರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ನೀಡಿ ಆರೋಗ್ಯ ವಿಚಾರಗಳಿಗೆ ಹಣವನ್ನು ಹೊಂದಿಸಿ ಜನರ ಪ್ರಾಣ ಉಳಿಸಲು ಸಹಕಾರಿಯಾಗಿದೆ. ಕೊರೋನಾ ಸಂದರ್ಭದಲ್ಲಿ ದೇಶದ ನೂರ ನಲವತ್ತು ಕೋಟಿ ಜನತೆಗೆ ಉಚಿತವಾಗಿ ಲಸಿಕೆಯನ್ನು ನೀಡಿರುವುದಲ್ಲದೆ, ಬಡಜನತೆಯ ಆರೋಗ್ಯ ದೃಷ್ಟಿಯಿಂದ ಆಯುಷ್ಮಾನ್ ಭಾರತ್, ಉಜ್ವಲ್ ಯೋಜನೆ, ಕ್ಷಯಮುಕ್ತ ಭಾರತ ಅಭಿಯಾನ, ಕಿಸಾನ್ ಸಮ್ಮಾನ್ ಯೋಜನೆ, ಫಸಲ್ ಬಿಮಾ ಯೋಜನೆಗಳು ಪ್ರತಿಯೊಬ್ಬ ಪ್ರಜೆಗೂ ತಲುಪುವಂತೆ ಮಾಡುವ ಗುರಿ ಹೊಂದಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಅರ್ಹ ಫಲಾನುಭವಿಗಳಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ಗ್ಯಾಸ್ ಸ್ಟೌವ್ ಸಿಲಿಂಡರ್ಗಳನ್ನು ವಿತರಣೆ ಮಾಡಿದರು ಹಾಗೂ ಡ್ರೋನ್ ಮೂಲಕ ರೈತರ ಬೆಳೆಗಳಿಗೆ ಔಷಧಿಗಳನ್ನು ಸಿಂಪಡಣೆಗೆ ಸಂಬಂಧಿಸಿದ ಪ್ರಾತ್ಯಕ್ಷಿಕೆಗೆ ವೇಣುಗೋಪಾಲ್ ಚಾಲನೆ ನೀಡಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ರೈತರಿಗೆ ತಿಳಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾದೇವಿ, ಗ್ರಾಮ ಪಂಚಾಯಿತಿ ಸದಸ್ಯೆ ವಿಜಯಲಕ್ಷ್ಮಿ ಆರ್, ಆರೋಗ್ಯ ಇಲಾಖೆ ಅಧಿಕಾರಿ ಕುಮಾರಿ ದಿವ್ಯಾ, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ವಿನೋತ ರೆಡ್ಡಿ, ಕೃಷಿ ಅಧಿಕಾರಿ ಲಕ್ಷ್ಮಿ, ತೋಟಗಾರಿಕೆ ಇಲಾಖೆ ಅಧಿಕಾರಿ ಗಂಗಲಪ್ಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ, ಕಾರ್ಯದರ್ಶಿ ಎಂ ಕೃಷ್ಣಪ್ಪ, ಕರವಸೂಲಿಗಾರ ಕೆಎಚ್ ಚನ್ನಪ್ಪ ಸೇರಿದಂತೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಜನಧನ್ ಅಂತ ಹೇಳ್ಬಿಟ್ಟಿದ್ದು ಜನೌಷಧಿ ಕೇಂದ್ರ ಅಂತ. ಆ ಜನೌಷಧಿ ಕೇಂದ್ರಗಳಲ್ಲಿ ಸಾವಿರ ರೂಪಾಯಿ ಔಷಧಿ ಮುನ್ನೂರು ರೂಪಾಯಿ ಸಿಗುತ್ತೆ.
ಅವರಿಗೆ ಇರಪ್ಪ ಅಂತ ಸಬ್ಸಿಡಿ ಕಳ್ಸೋದಕ್ಕೆ ಜನ್ಧನ್ ಅಕೌಂಟ್ ಅಂದ್ರೆ ಠೇವಣಿ ಇಲ್ದಿದ್ರು ಆ ಅಕೌಂಟ್ ನಿಮ್ಮ ಹೆಸರಲ್ಲಿ ಇರುತ್ತೆ. ಅವ್ರು ಇರಪ್ಪ, ಆ ತಾಯಿ ತಂದೆಗಳು ಇರಪ್ಪ ನಮಗ್ ಕೊಡ್ತಾ ಇರುವಂತ ಸರ್ಕಾರ ನಮ್ಮನ್ನ ಆರಿಸಿ ಕಳಿಸಿದೆ. ನಾಲ್ಕು ಸಲ ಮುಖ್ಯಮಂತ್ರಿ ಆಗಿದ್ದೆ ಗುಜರಾತ್ ಅಲ್ಲಿ, ಎರಡು ಸಲ ಪ್ರಧಾನಮಂತ್ರಿಗಳಾಗಿದ್ದೀರಿ ಅಂತೇಳಿ ತಮ್ಮ ಆಶೀರ್ವಾದದಿಂದ ಪ್ರತಿಯೊಬ್ಬರಿಗೂ ಗ್ಯಾಸ್ ಇರಬೇಕು. ಕ್ಯಾನ್ಸರ್ಗೆ ಸೌದೆ ಕೊಟ್ಟು ಸೌದೆ ಒಲೆ ಹಾಕಿ ಅವರು ನನ್ನ ತಾಯಿಯಂದ್ರು, ನನ್ನ ಅಕ್ಕಂದ್ರು, ನನ್ನ ತಂಗಿಯಂದ್ರು ಇವತ್ತು ಕ್ಯಾನ್ಸರ್ಗಳಿಗೆ, ಕ್ಷಯರೋಗಗಳಿಗೆಲ್ಲ ತುತ್ತಾಗ್ತಾ ಇದ್ದಾರೆ. ಬೆಂಗಳೂರಲ್ಲಿ ಪ್ರತಿಯೊಬ್ಬರಿಗೂ ಉಜ್ವಲ ಗ್ಯಾಸ್ ಯೋಜನೆ. ರೈತರಿಗಿರಪ್ಪ ಅವರು ಬೆಳೆಗಳಿಗೆ, ಅವರು ಬೆಳೆದಂತ ಬೆಳೆಗಳಿಗೆ ವರ್ಷದಲ್ಲಿ ನಾ ಮೂರು ಕಂತಲ್ಲಿ ಇವತ್ತೊಬ್ಬ ರೈತರಿಗೆ ಹದಿನೈದು ಕಂತು ಹೋಗಿದೆ, ಮೂವತ್ತು ಸಾವಿರ ರೂಪಾಯಿ ಕಿಸಾನ್ ಯೋಜನೆ. ಅವರಿಗೆ ಸುರಕ್ಷಾ ಬಿಮಾ ಯೋಜನೆ ಅಂತ ಬಿಟ್ಟು ಬೆಳೆದಂತ ರೈತರಿಗೆ ಬೆಳೆ ಏನನ್ನ ಕೈ ಕೊಟ್ರೆ ನಾನೂರ ಇಪ್ಪತ್ತಾರು ರೂಪಾಯಿ ಕೊಟ್ರೆ ಅವರಿಗೆ ಸುರಕ್ಷಾ ಬಿಮಾ ಯೋಜನೆ ಅಂತೇಳಿ, ಅವರಿಗೆ ಬಿದಿರು ಬಿಮಾ ಯೋಜನೆ ಅಂತ ಇನ್ಸೂರೆನ್ಸ್ ಇಪ್ಪತ್ತು ರೂಪಾಯಿ ಕೊಟ್ರೆ ಎರಡು ಲಕ್ಷ ಮೂರು ಲಕ್ಷ ಇನ್ಸೂರೆನ್ಸ್ ಬರೋದು. ಅವ್ರಿಗೆ ರೈತರಿಗೆ ಇರಪ್ಪ ಸಣ್ಣ ರೈತರಾಗ್ಬೋದು, ಅಕಸ್ಮಾತ್ ರೈತರು ಏನಾರ ಕೃಷಿ ಕೆಲಸಗಳು ಇಲ್ಲ ಕೈಗಾರಿಕೆ ಕೆಲಸಗಳು ಮಾಡ್ತಾ ಇದ್ರೆ ವಿಶ್ವಕರ್ಮ ಯೋಜನೆ ಅಂತೇಳಿ ರೈತ ಮಹಿಳೆಯರಾಗ್ಬೋದು, ರೈತರಾಗ್ಬೋದು, ವಿಶ್ವ ಎಲ್ಲಾ ಕಾರ್ಮಿಕ ವರ್ಗದವರು ಆಟೋ ಓಡಿಸೋದ್ರಿಂದ ತರಕಾರಿ ಮಾರೋದ್ರಿಂದ ಎಲ್ರಿಗೂ ಟ್ರೈನಿಂಗ್ ಕೊಟ್ಟು ಅವರಿಗೆ ಹದಿನೈದು ದಿವಸ ಐನೂರು ಐನೂರು ರೂಪಾಯಿ ಸ್ಟೈಪಂಡ್ ಕೊಟ್ಟು ಬ್ಯೂಟಿ ಪಾರ್ಲರ್, ಅಕಸ್ಮಾತ್ ಟೈಲರಿಂಗ್, ಇನ್ನ ನಾನಾ ಕುಲ ಕಸುಬುಗಳು ಮಾಡೋರಿಗೆ ಆ ಟ್ರೈನಿಂಗ್ ಕೊಟ್ಟು ಆ ಟ್ರೈನಿಂಗ್ ಕಿಟ್ ಹದಿನೈದು ಸಾವಿರ ರೂಪಾಯಿ ಕಿಟ್ಟು, ಉದಾಹರಣೆ ಟೈಲರ್ ಮಿಷಿನ್, ಎಂಬ್ರಾಯ್ಡಿಂಗ್ ಮಿಷಿನ್, ಅದಕ್ಕೆ ಮಾಡುವಂತ ಕತ್ರಿಗಳು, ಸಲಕರಣೆಗಳು, ಟೇಬಲ್ ಎಲ್ಲ ಕೊಟ್ಟು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಅವ್ರಿಗೆ ಒಂದರಿಂದ ಮೂರು ಲಕ್ಷ. ಇದ್ರ ಬಡ್ಡಿ ಕಟ್ಟೋದು ಯಾರಪ್ಪ? ನರೇಂದ್ರ ಮೋದಿ ಬಡ್ಡಿ ಕಟ್ಟೋದು. ಅವ್ರಿಗೆ ನಾಲ್ಕು ಪರ್ಸೆಂಟ್. ನಮ್ಮ ಮಹಿಳೆಯರು ಎಲ್ರಿಗೂ ಉದ್ಯೋಗ ಕೊಡಕ್ಕಾಗಲ್ಲ, ಅವರು ಸ್ವಾವಲಂಬನೆಯಲ್ಲಿ ಮೇಲೆ ಬರ್ಲಿ. ಇಲ್ಲಪ್ಪ ಒಂದು ತರಕಾರಿ ಮಾರ್ತಾನೆ, ಒಂದು ಫುಟ್ಪಾತ್ ಅಲ್ಲಿ ಒಂದು ಬೀದಿ ವ್ಯಾಪಾರಿಗೆ ಮಾರ್ತಾ ಇದ್ದಾರೆ, ಅವ್ರು ಹತ್ತು ಸಾವಿರ ತಂದು ಬೆಳಗ್ಗೆ ಸಾಯಂಕಾಲ ಐನೂರು ರೂಪಾಯಿ ಬಡ್ಡಿ ಕಟ್ಟಬೇಕು. ಅದು ಬೇಡ. ಯಾವುದೇ ಬ್ಯಾಂಕ್ ಅಲ್ಲಿ ಮೋದಿ ಗ್ಯಾರಂಟಿ ನೀವು ಅಪ್ಲಿಕೇಶನ್ ಹಾಕಿದ್ರೆ ಮೋದಿ ಗ್ಯಾರಂಟಿ ಅಂತ ಈ ಒಂದು ವಾರದಲ್ಲಿ ಎರಡರಿಂದ ಮೂರು ದಿವಸದಲ್ಲಿ ನಿಮ್ಗೆ ಲೋನ್ ಸ್ಯಾಂಕ್ಷನ್ ಹತ್ತು ಸಾವಿರ ರೂಪಾಯಿ.